Hi friends, welcome back to my YouTube channel. ಅವು ನಮ್ಮನ್ನ ಬೈಕ್ ಹತ್ತು. Welcome back to my YouTube channel. ಇನ್ಶಾಲ್ಲ ಮಾತೆಲ್ಲ ಸೌಖ್ಯ ಇವತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ನಿಮಿತ್ತ ವಿಡಿಯೋ ಶೂಟ್ ಮಾಡ್ಕೊಂಡಿಲ್ಲ. ಇಂತ ಮಾರ್ಕೆಟ್ ಬೈದ ಅದು Jiyaan Jiyaan ಬರ್ಗರ್ ತಿನ್ರೊಂಡಿಗೆ ಅಂಚ. ಜಿಯಾನ ಪಪ್ಪ ಆಮೆ ಇಟ್ಟುಲ್ಲೇರೆ ಈ ಮೇಕ್ ಬತ್ತದಾಂಡ್ ಬರ್ಗರ್ ತಿನ್ರ ಪಂದು. ಏನೇ ಬಗ್ಗರ್ ಬರ್ಗರ್ ಅಂಚ ತೂಕ ಏನ ಪೂರ ಆಪುಂಡು ಒಂದು ದಾದ ಪಂಡ ರಸ್ತೆ ಉಂಟು ಒಂದತೆ ನಾನು ಪತ್ತೊಂದು ಅಂಚಿ ಇಂಚಿ ಪೋಪುನಾಕ ಪೂರ ತೋಂದಿತ್ತೀರ. ಅದಕ್ಕೋಸ್ಕರ ಜಿಯನ್ನ ಪೊಪ್ಪ ಬತ್ತಿ ಬೊಕ್ಕ ಬರ್ಗರ್ ದೆತ್ತೊಂದು ನಿಂಕ್ಲೆಗ್ ಸರಿ ಗೊತ್ತಾಗ್ತದೆ ಹೋಗುದೇ ತರೋಣ ಏನಂದು ದಾರ್ ಬರ್ಪೇರೆ. ಇದಕ್ಕೋಸ್ಕರ ಈ ಮೇಟ್ ಬರ್ತದೆ ಅನ್ಸುತ್ತೆ ನಿಂಕುಲು. ಹಾಂ, Jiyaan ಬಾರಿ ಖುಷಿ ಇಟ್ಟುಲ್ಲೆ ಬರ್ಗರ್ ತಿಂದ್ರ ಅತೆ Jiyaan? ಪೋಚಿ ಚಿನ್ನ ಪೋಚಿ. Jiyaan ಕರ್ದಕ್ಕ ಬರ್ಗರ್ ಕಾತೊಂಗುಂದೆ ಅದ ಬರ್ಗರ್ ದಾಕಲ್ ನಾಲ ಬೈದ್ದೆ ಅತ Jiyaan? ಆಯ್ತು, ಹೋಚು. ಏತ್ ಬರ್ಪೇರೆ ಗೊತ್ತಿಲ್ಲ ಮಾತ್ರ ಗೊತ್ತಾಗುಲ್ಲ. ಎಂಕ್ಲೆನ ಬರ್ಗರ್ಲ ಬರ್ತೇನೆ. ಏನ ಜಿಯಾನೊಂದು ಬರ್ಗರ್? ನೇನ ಚಿಕನ್ ಬರ್ಗರಾ? ಎಡ್ಡೆಂಡ ಶೋಕುಂಡ? ಶೋಕ್ ಲಾಯ್ಕುಂಡತ ತಿನ್ಪುಂದಲ್ಲ. ಬರ್ಗರ್ ತಿಂದಾದು ಇತ್ತ ಮಾರ್ಕೆಟ್ ಪೋಂದುಲ್ಲ. ಇಂಕುಲು ಪೋನಾಗ ಲೇಟ್ಲ ಆದಿತ್ತನತೆ, ಮಾರ್ಕೆಟ್ಲ ಬಂದಾದಿತ್ತಂಡು. ಪಂಡ ಅಲ್ಪ ಅಲ್ಪ ಒಂಜೊಂಜಿ ಅಂಗಡಿ ಓಪನ್ ಇತ್ತಂಡು, ಬೊಕ್ಕ ಕೆಲವೊಂದು ಅಂಗಡಿ ಬಂದ್ ಮಲ್ತೊಂದಿತ್ತೇರು. ಯಾನ್ ಅದು ಏನಲ್ಲ ದೆತೊನೊಂದುಲ್ಲೆ ಪಂಡ ಅಪ್ಪ ವೀಡಿಯೋ ಮಲ್ಪುಜಿ. ದಾಯೆ ಪಂಡ ಉಂಡತೆ ಎನ್ನ ಕೈಟ್ ಒಂಜಿ ಕಡೆ ಮೊಬೈಲ್ ಉಂಡು, ಬೊಕ್ಕೊಂಜಿ ಕಡೆಟ್ ಅಂಗಡಿಲ ಬಂದ ಒಂದಿತ್ತನ. ಎಂಕ್ ಪಂಡ ಮನಸ್ಲ ಒಂದಿತ್ತಿಜ್ಜಿ ವೀಡಿಯೋ ಮಲ್ಪುಗ ಪಂದ್. ಬೊಕ್ಕ ತೂಕ ಯಾನ್ ಏನ ದೆತೊಂಡೆಂಡ ನಿಕ್ಲೆ ತೋಜಪಾವೆ ಯಾನ್. ಬೊಕ್ಕ ಏನ ಪಂಡ ತರಕಾರಿ ಪೂರ ದೆತ್ತೊಂದು ಕೈಟ್ ತರಕಾರಿ ಪೂರ ಇಪ್ಪುನಾಗ ಎಂಕ್ ಪತ್ತೊಂದು ತಿರ್ಗರ್ಲ ಆಪುಜತೆ ವೀಡಿಯೋ ಮಲ್ತೊಂದು ಅಂಚ. ಪಂಡ ಎಲ್ಲಡ ಪೋಯ್ ಬೊಕ್ಕ ಯಾನ್ ಏನೇನ ದೆತ್ತೊಂಡ ಪಂದ್ ತೋಜಪಾವೆ ನಿಕ್ಲೆ. ಯಾನ್ ಜಿಯಾನನ ಟ್ಯೂಷನ್ ಕಡಪುರದ್ ಬತ್ತದು ಅರ್ಥ ವರೆಸದು ದೇವರೇ ದೀಪ ಪೂರ ದೀದಾಂಡ್. ದೇವರೇ ದೀಪ ಪೂರ ದೀದ್ ಯಾಮುರ ನಿಕ್ಲೆ ಮಾರ್ಕೆಟ್ ಪಂದಿತ್ತಾನೆ ಏನ ಪೂರ ದೆತ್ತೊಂದು ವಿಡಿಯೋ ಮಲ್ಪೆನೆ ಯಾನ್ ನಿಕ್ಲೆ ಚೊಪ್ಪವೆ ಪಂದ್. ಏನ ಪಂಡ ಎಂಕ್ ಅಲ್ಪ ದೆತ್ತೊನ್ನಾಗ ವಿಡಿಯೋ ಮಲ್ಪರ ಆಪುಜಿ. ದಾಯೆ ಪಂಡ ಎಂಕ್ ವಿಡಿಯೋ ಎಂಕ್ ಪತ್ತೊಂದು ಅಲ್ಪ ಪಾತೆರೊಂದು ವಿಡಿಯೋ ಮಲ್ಪರ ಆಪುಜತೆ.
ಜಿಯನ್ನ ಪೊಪ್ಪ ಮಲ್ಪೊಡು ಆಪುಂಡು. ಜಿಯನ್ನ ಪೊಪ್ಪ ದಾದ ಪಂಡ Jiyaan ಮಲ್ಲ ಮಲ್ಲ ಆಯಿ ಬೊಕ್ಕನೆ ಸೊಂಟೋಡು ಜಪ್ಪರಕೇನು ಜೆತ್ತೆ ಆಯನ ತಟ್ಟೊಂದೆ ಪೋಡು ಇತ್ತ ಒಲ್ಪ ಪೋಪುಂಡಲ್ಲ ತಟ್ಟೊಂದೆ ಪೋಡು. ಮಾರ್ಕೆಟ್ ಸರಿ ನಡಪರ ಆಪುಜಿ ಪಂಡ ಆತ್ ರಶ್ ಇಪ್ಪುಂಡು ಬಯ್ಯದ ಪೊರ್ತತೆ ಮಸ್ತ್ ರಶ್ ಆಪುಂಡು. ಆಂಡ ಇಂಚಲ ಹೆಚ್ಚ ನಡಪರಕೇನುಜಿ ತಟ್ಟುನ ಅಭ್ಯಾಸ ಆದ್ ಪೋತುಂಡು ಆಯ್ಗಿತ್ತ ತಟ್ಟೊಂದೆ ಪೋಡು ಆಪುಂಡು. ಒಂಜಿತ ಮಸ್ತ್ ಮಲ್ಲ ಪ್ರಾಬ್ಲಮ್ ಆತಂಡು ಇಂಕ್ ಒರ್ತಿಯನ ಒಲ್ಪಲ ಪೋಪುಂಡು ತಟ್ಟೆ ತಟ್ಟದೆ ಬಚ್ಚಿದ್ ಪೋಪುಂಡು ಇಂಚಿನೆಲ್ಲ ಪತೊನ್ ಲೆಕ್ಕ ಇಜ್ಜಿ ನಮ್ಮ ಅಂಚ ವೀಡಿಯೋ ಮಲ್ಪರ ಆಯ್ಜ. ಐಕೋಸ್ಕರ ನಿಕ್ಲೆ ಪನ್ನಿ ಏನ ಪಂಡೆ ಇಲ್ಲ ಪೋದೆ ಏನ ಈನ ಪುರ ದೆತ್ತೊಂಡೆ ಪಂದ್ ನಿಕ್ಲೆ ತಜಪ್ಪವೆ ಪಂದ್ ಉಂದೊಂಡ ರಗಾಲೆಪ್ಪು ಜಿಲ್ಲೆಡ್ ಒಂಜಿ ಆರ ಮುಡ್ಕುಲ್ತು ವೀಡಿಯೋ ಮಲ್ಪೊಲಿ. ಬತ್ತದ ಏನ ಪಂಡ ರಾತ್ರಿ ಅತೆ ಸಾಕಾದ್ ಪೋಪುಂಡು. ಬೊಕ್ಕ ನುಪ್ಪು ಕಶ್ಪು ನುಪ್ಪು ಕಶ್ಪು ಆದಿಪ್ಪುಂಡು. ಬೊಕ್ಕ ಜಿಯಾನಗು ಅನಸ್ ಕೊರ್ಪುನು ಒಂದೊಂದು ಕೆಲಸ ಆಪುಂಡು. ಐಕೋಸ್ಕರ ಅಪ ಆನಿ ರಾತ್ರಿ ಆನಿ ಏಪಲ ಮಲ್ಪುಜಿ ಬಾರಿ ಕಮ್ಮಿ ಅನ್ ರಾತ್ರಿ ಬತ್ತದ ವೀಡಿಯೋ ಮಲ್ಪುನು. ನೆಕ್ಸ್ಟ್ ಡೇ ಆತನ ಬೊಕ್ಕೊಂಜಿ ಡೇ ಬೊಕ್ಕೊಂಜಿ ದಿನ ಮಲ್ಪೆ. ಅಂಚ ನಿಕ್ಲೆ ತಜಪವೆ ನೀನಂದೆ ತೊಂದನು ಪಂದ್ ಸುರುಕೆ ಅಂದೆ ತೊಂದನು I shadow ಒಂದಿನ ಇತ್ತೀಜಿ ಪಂಡ ಏನ ಒಂತೆ ಮೇಕಪ್ ದೇನಡುಂಡು ನಿಕ್ಲೆಗೆಲ್ಲ ಗೊತ್ತುಂಡು. I shadow ಪಂಡ ಏನಡ ಇಂಚಿತ್ನ ಪೂರ ಇತ್ತೀಜಿ ದುಂಬಿತ್ತುಂಡು. Jiyaan ಪೂರ ಇಂಚ ಇತ್ತನೆ ಏನು ಪೂರ ಲಗಡಿ ದೆತ್ತಿ ಬೊಕ್ಕ ಕನಪು Jiyaan ಇತ್ತೆ ಇಂಚ ಕನದೆ ನನ್ನ ಪೂರ ಫಂಕ್ಷನ್ ಪೂರ ಉಂಡತೆ ಬೋರ್ಡ್ ಹಾಪುಂಡು ಪಂದ್ ಉಂದಕ್ಕೆ 100 ರೂಪಾಯಿ ಕೊರಿಯೆ. 100 ರೂಪಾಯಿಗೆ ಆವಲಿ ಅತೆ 12 ಕಲರ್ ಉಂಡು ಪಂಡ ಬೇತೆ ಬೇತೆ ಒಂದಿಟ್ಟು ಅಂಚ ಶೋಕ್ ಉಂಡು. ನಿಂಗೆ ಇಷ್ಟ ಉಂಡು ಒಂದು ಮಾತ್ರ ಪಾಡ್ನಾಗಲ್ಲ. ತೂವಲಿ ನೀಕು ಶೋಕ್ ತೋಜು. ಒಂದು ಕಣ್ಣದಲ್ಪ ಮಿತ್ತನ್ ಚೂರು ನಮ್ಮ ಪಾಡ್ನತೆ ಓಲ ಮದ್ಮೆ ಪೋನಾಗ ಆತನ ಏನಲ್ಲ ಇಂಚಿನ ಎಡ್ಡೆ ಫಂಕ್ಷನ್ಗೆ ಏನೆಲ್ಲ ಪೋನ ಪಾಡು ಡೈಲಿ ಓಲ್ ನಮ್ಮ ಪಾಡ್ಬತ್ತೆ ಅಂಚ ಎಡ್ಡೆ ಉಂಡು ಮಾತ್ರ ಶೋಕ್ ಉಂಡು. ನೆಕ್ಸ್ಟ್ ಉಂದೇನು ಪುರಿ ಅನ Jiyaan ಇಪ್ಪುನ ತೊಜಪಾಜಿ ದಯ ಪಂಡುಂಡತೆ ಉಂದು ಯಾನ್ ಇಂಚಿರ್ದು ತೊಜಪಾದ ಇಂಚಿರ್ದು ದೀನಾಗ ಐತ ಪನ್ಪೆರತೆ ಪಾಟ್ ಪೂರ ಬೇತೆ ಬೇತೆ ಬಾರ್ ಆಪುಂಡು. ಬೊಕ್ಕೊಂಜಿ ನೈಲ್ ಪಾಲಿಶ್ ನೈಲ್ ಪಾಲಿಶ್ ಅಂತ ತೊನ್ನನೆ ಬುಡ್ತೆ. Jiyaan ಏಪ ಗೋಡೆಡ್ ಪೂರ ಬರೆ ಒಂದಿತ್ತೆ ಇನ್ ಪೂರ ತೂದು ಎಂಕ್ ಬೋಡಣೆ ಬೊಡ್ಚಿನ ಒಂದಿತ್ತಡು. ಅಂಚ ಒಂದೊಂದು ನೈಲ್ ಪಾಲಿಶ್ ತಂದೆ ನೆಕ್ ಏತ್ 20 ರೂಪಾಯಿ ಅದನ್ನ ಕೊಡ್ತೆ. ಡೈಲಿ ಯೂಸ್ ಒಂಚೂರು ಚೂರು ಯಾನ್ ಪಾಡುಜಿ ಹೆಚ್ಚ ನೈಲ್ ಪಾಲಿಶ್ ಹೆಚ್ಚ ಪಾಡುಜಿ ಯಾನ್ ಏಪೊಗೊರ ಮನಸನ ಪಾಡ್ರ ಬಂದು. ಬೊಕ್ಕೊಂಜಿ ಉಂದು ಯಾನ್ ದೆತ್ತೊಂದು ಪನ್ಪೆರತೆ ಪ್ರಯೋಜನ ಉಂಡಾ ಪ್ರಯೋಜನ ಇಜ್ಜ ಅವಲ ಗೊತ್ತುಜ್ಜಾನು. ಜಿಯನ್ನ ಪೊಪ್ಪ ಬೊರ್ಚಿ ಬೊರ್ಚಿ ಬಂಡಿ ದೆತ್ತೊನ್ನು ಪಂಡ ಎಡ್ಡೆ ಬರ್ಪುಜಿ ಇಂದು ಯಾನ್ ಹಠ ಕುಟ್ಟುದು ದೆತ್ತೊಂದುನು. ನಮ್ಮ ಕೊಂಜಿ ಪೊಂಜೋನಕ್ಲೆಗ್ ಏನ ಪಂಡ ಒಲ್ಪಲ ಕಮ್ಮಿ ಇತ್ತಂಡ ದೆತೊನ್ಗಂದ ಆಪುಂಡು ದಾಯ ಬುಡ್ಪುನು ಪಂದ್ ಅಂಚೆನೆ ಯಾನ್ಲ ಒಂಜಿ ಕಪ್ ದೆತ್ತೊಂದೆ ತೂವರ ಶೋಕ್ ಉಂಡು ತುಲೆ ಏತ್ ಶೋಕ್ದ ಕಪ್ ಅಂಡ ಏತ್ ಸರ್ತಿ ನೆಟ್ ಚಾ ಪರೊಲಿ ಅತ್ತೆ ಏನಂದೆ ಗೊತ್ತಿಜ್ಜೆ ಎಂಕ್. ದಾಯೆ ಪಂಡ ಒಂದು 20 ರೂಪಾಯಿದ ಕಪ್ಪು, 20 ರೂಪಾಯಿದ ವಸ್ತಡಿತ್ತ ದಾಲ ತಿಕ್ಕು ಜಾಂಡಲ ಈತ್ ಮಲ್ಲ ಕಪ್ಪು ತಿಕ್ಕದನ್ ಪಂಡ ವಿಚಿತ್ರ ಆಪುಂಡು. ಒಂದು ಎಡ್ಡೆ ಉಂಡ ಇಜ್ಜಂದ್ಲ ಗೊತ್ತುಜ್ಜಿ ಎಂಕ್. ಒಂಜಿ ಪನ್ಪೆ ದಾದ ಪಂಡ ಒಂದು ಹೆಚ್ಚು ಗಟ್ಟಿ ಬರಂದು. ಒಂಜಿ ಪಂಡ ದೆಕ್ಕನಾಗ ಒಂತೆ ಪೂರ ಜಾಗ್ರತೆ ದೆಕ್ಕ ದಿಯೋಡ ಅವು ಬೊಕ್ಕ ಒಂಚೂರು ಯೂಸ್ ಮಲ್ಪುನ ಒಂತೆ ಜಾಗ್ರತೆ ಯೂಸ್ ಮಲ್ಪುನ ಒಂತೆ ದಿನ ಬರು ಬೊಚ್ಚು ಬಂಡೀರ್ ತೂಕ ಎಲ್ಲ ತೂವರ ಶೋಕ್ ಉಂಡತೆ ಪಂದ್ ದೆತ್ತೊಂಡೆ. ಬರ್ಪ ಅಟ್ಲೀಸ್ಟ್ 100 ರೂಪಾಯಿ ಅಂಚಲ ಇಂಚೆ ಇಂಚೆನ ಖರ್ಚಾದ ಪೋಪುಂಡು ನಮಕ್ ಹೊರಾರ. ಅಟ್ಲೀಸ್ಟ್ ಒಂದು ಅಂಡ ಒಂಜಿ ರಡ್ಡ್ ಸರ್ತಿ ಅಂಡಲ ಯೂಸ್ ಮಲ್ತಿನ ಒಂಜಿ ಮನಸ್ಸಿಗಂಡಲ ನೆಮ್ಮದಿ ಅವು ಬಂದು ಹಟ್ಟೊಟ್ಟು ದೆತ್ತೊಂದು ಒಂದು ಕಪ್. ನೆಕ್ಸ್ಟ್ ಒಂಜಿ ಎಣ್ಣೆದ ಬಾಟ್ಲಿ ದೆತ್ತೊಂಡೆ. ಅತಿಗೆ ನಾವು ಇಂಚಿನ ಸ್ಟೀಲ್ ಉಂಡು ವಿರಾರು ಪೋದಿತ್ತೆ ಅವಳು ತೂಯಿ ಬೊಕ್ಕ ಎಂಕೊಲ ಇಂಚಿನ ಬಾಟ್ಲಿ ಬೋರ್ಡು ಬಂದಿರ ಇಂಚಿನ ಬಾಟ್ಲಿ ಇತ್ತಿಜ್ಜಿ ಎಣ್ಣೆದ ಬೇತೆ ಒಂಜಿ ಬಾಟ್ಲಿ ಇತ್ತಂಡು ಅವು ಎಂಕ್ ಆತ ಇಷ್ಟ ಆದಿತ್ತು. ಅವು ಅತಿಗೆ ನಾವು ಇಂಚಿತ್ನ ಇಂಚಾತ ಸ್ಟೀಲ್ ಅವು ತೂದು ಎಂಕ್ ಮಸ್ತ್ ಇಷ್ಟ ಆದಿತ್ತಂಡು. ಸ್ಟೀಲ್ ಎಂಕ್ ತಿಕ್ಕಿಜಿ ಯಾಕೆ ಇಂಚಿತ್ನ ಕಾಣತ್ತನು ಶೋಕುಂಡು ಮಾತಾಡೆ ಏತ್ ರೇಟ್ ಅಂದ್ ಗೊತ್ತುಜಿ ನನದೇಕೆ ಎಂಕ್ ರೇಟಿಗೆ ನೋಡ್ಸಿದೆ ಬಂದು ಇಂಕ್ ಗೊತ್ತುಜಿ ರೇಟ್ ಏತಂದು. ಬೊಕ್ಕೊಂಜಿ ಎಂಕೊಂಜಿ ಚಪ್ಪಲ್ ದೆತ್ತೊಂಡೆ. ಏನ್ ಚಪ್ಪಲ್ ದೆತ್ತೊಂಡ್ರ ಪೋತುನ ನೆತ್ತು ಚಪ್ಪಲ್ ದಾದ ಪಂಡ ಯಾನ್ ಇಂಚನೆ ಮಾರ್ಕೆಟ್ ಪೋಯೆ ಅಲ್ಪ ಎಂಕ್ ಕಮ್ಮಿಗೆ ಚಪ್ಪಲ್ ತಿಗಂಡು ಐಕ್ ದೆತ್ತೊಂಡಿ. ಹೀಲ್ಡ್ ಯಾನ್ ಫಂಕ್ಷನ್ ಮಾತ್ರ ಹೆಚ್ಚ ಯೂಸ್ ಮಲ್ಪೆ ಪಂಡ ಅವಲ ಹೆಚ್ಚ ಯೂಸ್ ಮಲ್ಪುಜಿ. ದಾಯೆ ಪಂಡ ಬೆಲ್ಟ್ ದಾನೆ ಚಪ್ಪಲ್ ಯೂಸ್ ಮಲ್ಪನತೆ ಇಂಕ್ ಉಂದು ಆತು ಉಂದು ಆಪುಜಿ. ಐಕ್ಕೋಸ್ಕರ ಯಾನ್ ಉಂದೊಂಜಿ ದೆತ್ತೊಂಡೆ ತೂಕ ಪಾಡ್ಗ ಪಂದ್ ಸೀರೆ ಪೂರ ಬೋರ್ಡ್ ಆಪುಂಡು ಐಕ್ಕೋಸ್ಕರ ಒಂದು ಚಪ್ಪಲ್ ದಾದನ ಎಂಕ್ ಕಾರುಗು ಶೋಕ್ ತೋಜಿನ್ ಪಂದ್ ದೆತ್ತೊಂದಿ. ಇಂಚ 200 250 ಅದನ್ನ ಕೊರಿಯನೆಕ್ ಆವಲಿ ಅತೆ 200 250ಗ್ ಈ ತೆಡ್ಡೆ ಚಪ್ಪಲ್ ಆವಲಿ. ಅಂಡ ಬರ್ಸೋ ನಿಮಿ ಪಾಡ್ಲಿಕ್ಕೆ ಪಂದ್ ಗಂಪು <laughs> ಒಲ್ಲ ಬೊಂಬೆ ಪೂರ ನಡಪರ ಹೆಚ್ಚೆಪ್ಪು ಜೊತೆ ಅಪಗ ಯೂಸ್ ಆವೊಂದು ಚಪ್ಪಲ್. ಇಜಿಂಡ ಊರುಡು ನಮ್ಮ ಕಲ್ಲದ ಪೂರ ರಾಸಿಡು ಒಂದೇನು ಪಾಡಂಪ ಎಂಡತೆ ಪೋದು ಪಿರ ಬರ್ಲ ಖಾಲಿ ಕಾರಡೆ ಬರಡಾವು ಒಂದು ಚಪ್ಪಲ್ ಮಾತ್ರ ಒರಿಯಂದು. ಬೊಂಬೆಡ್ ಪಂಡ ಆತು ಪಂಡ ನಡಪರ ಹೆಚ್ಚ ತಿಕ್ಕುಜಿ ಬುಕ್ಕೊಂಜಿ ಆತು ರಸ್ತೆ ಪೂರ ಸರಿ ಉಂಡತೆ ಅಂಚ ಆತ್ ಪ್ರಾಬ್ಲಮ್ ಕೊರ್ಪುಜಿ. ಅದಕ್ಕೋಸ್ಕರ ಬೊಂಬೆ ಯೂಸ್ ಮಲ್ಪರ ಬಂದು ಒಂದು ಎರಡು ಚಪ್ಪಲ್ ದೆತ್ತೊಂಡೆ. ಬೊಕ್ಕ ನಾನು ರೆಡ್ ಜಿಯಾನಿಗೆ ಶೂ ಜಿಯಾನಿಗೆ ಶೂ ದೆತ್ತೊನ್ನಲ ಪ್ರಯೋಜನ ಇಜ್ಜಿ ಪೊಕ್ಕಡೆ ದೆತ್ತೊಂದು ದೀಪುನ್ ಮಾತ್ರ. ಶೂ ಪೂರ ಅಂಚೆನೆ ಉಂಡು ಬಡ್ಡೆ ರಾವು ಒಂದೊಂದು ತೂಕ ಒಂದೊಂಜಿ ಪಾಡುವೇನ ತೂಕ ಪಂದ್ ದೆತ್ತೊಂದುನು. ದಯಪಂಡ ನಿಕುಲು ತೂರಿಪ್ಪಾರ್ ದುಂಬುದ ವೀಡಿಯೋ ಮದ್ಮೆಗಾವಡು ಅತ್ತಂಡ ಮೆಹಂದಿಗಾಡು ಒಯ್ಕ್ಲ ಪೋಂಡೆ ಎನ್ನ ಜಿಯಾನ ಒಂಜ ಸ್ಲಿಪ್ಪರ್ ಪಾಡೊನ್ನು ಅತ್ತಂಡ ಬೆಲ್ಟ್ದ ಚಪ್ಪಲ್ ಪಾಡೊನ್ನು ಒಂದು ರಡ್ಡು ಬುಡ್ತ ಬೇತೆ ಉಲ ಚಪ್ಪಲ್ ಪಾಡುಜಿ ಉಲ ಪಾಡಿ ಎಂಡಲ ಅವು ಬುಲ್ತು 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 ಪಾಡ್ನು. ಐಕೋಸ್ಕರ ಯಾನ್ ಏನ ಮಲ್ತೆ ಒಂದೊಂಜಿ ಎಡ್ಡೆ ಉಂಡು ಪಂಡ ಹಗುರಲ ಉಂಡು ಆಯ್ಗೆ ಇಷ್ಟ ಅವು ಪಂದ್ ಒಂದು ದೆತ್ತೊಂಡೆ ಚಪ್ಪಲ್. ಇತ್ತೆ ಉಂದೇನು ಇತ್ತೆ ಎಂಚ ಪಂಡ ಇಂಚ ಸ್ವಲ್ಪಲ ಬರಿ ಪೋನಾಗ ಪಾಡ್ಪದ ಅಭ್ಯಾಸ ಮಲ್ಪರ. ದಾಯೆ ಪಂಡ ನಾ ಊರು ನಿಕ್ಲೆಗ್ಲ ಗೊತ್ತುಂಡು ಫಂಕ್ಷನ್ ಪೂರ ಜಾಸ್ತಿ ಇಪ್ಪುನಾಗ ಈಗ ಸ್ಲಿಪ್ಪರ್ ಬೆಲ್ಟ್ದ ಚಪ್ಪಲ್ ಪಾಡೊಂದು ತಿರ್ಗಾರ ಆಪುಜಿ. ಅಟ್ಲೀಸ್ಟ್ ಶೂ ಒಂಚೂರು ಅಭ್ಯಾಸ ಆಂಡ ಒಂತೆ ಬುಲ್ಪುನ ಪೂರ ಕಮ್ಮಿ ಆವು ಪಂದು ಒಂದು ದೆತೊನ್ಯ. ಉಂದೆಕ್ 250 ಅದನ್ನ ನೆಕ್ಲ ಕೊಡ್ತೀನಿ ನಾನು. ಎಡ್ಡೆ ಉಂಡು ಚಪ್ಪಲ್, ಮೆದು ಉಂಡು. ಬೊಕ್ಕ ನೆತ್ತ ಗೊತ್ತು ಜಿಂಕ್ ರೇಟ್. ಒಂದು ಜಿಯನ್ನ ಪೊಪ್ಪ ಚಾಯ್ಸ್ ಮಂತನು ಚಪ್ಪಲ್ ಮಾತ್ರ. ಒಂದು ಶೂ ಉಂಡು, ಶೂ ಪಂಡ ಅಂದೆಕ್ ತುಲಿಂಚ ಒಂದು ಪಾಡೆ ಬಂದಿದೆ ತೊಂದನು. ನಾನು ಪಾಡ್ವೆ ನಿಜ ಅವಲ ತೂವೋಡು, ಪಾಡ್ಜೆಂಡ ಇಂಚೆನೆ ವೇಸ್ಟ್ ಆಪುಂಡು ಅತೆ. ಅಂಚ ಮಾರ್ಕೆಟ್ ಪೋದು ಈತೆ ಪತಂಬ ಇದನ್ನು. ಬೊಕ್ಕ ದಾಲ ಇಜ್ಜಿ. ಬೊಕ್ಕ ಒಂತೆ ತರಕಾರಿ ಬೊಕ್ಕ ಇಲ್ಲಾಗ ಏನ ಪೂರ ಬೋಡಿಪ್ಪುನತ್ತೆ. ಪಂಡ ನೆಟೆ ನಮ್ಮ ಕೈತಲ್ ದೆತೊನ್ನ ಒಂಚೂರು ರೇಟ್ ಹೆಚ್ಚು ಕಮ್ಮಿ ಇಪ್ಪುಂಡು, ಪಂಡ ಹೆಚ್ಚು ಇಪ್ಪುಂಡತೆ. ಮಾರ್ಕೆಟ್ಗೆ ಒಂತೆ ದೆತೊಂಡ್ರ ಪೋಂಡು ಅಂತ ಕಮ್ಮಿ ಆಪುಂಡು ರೇಟ್. ನಮ್ಗೊಂತ ಜಾಸ್ತಿ ತರಕಾರಿ ಆವಡು ಏನೆಲ್ಲ ಬೋಡು ಇಪ್ಪುನತೆ. ಅಪ್ಪ ಮಾರ್ಕೆಟ್ ಪೋದು ದೆತೊಂಡು ಅಪ್ಪುಂಡು ಒಂತೆ ನಮಕ್ ಬೋಡ್ತನ ರೇಟ್ ತಿಕ್ಕೊಂಡು. ಬೊಕ್ಕ ನಾವು ಕಪ್ಪುದ ಬಂಡತೆ 100 ರೂಪಾಯಿಗೆ ಎಂಕ್ 5 ಕಪ್ ತಿಗದು ನಾವು. ಬೊಕ್ಕ ಇನ್ನ ಅವೇ ಈತೆ ಶಾಪಿಂಗ್, ಹೆಚ್ಚು ಶಾಪಿಂಗ್ ಶಾಪಿಂಗ್ ಪನ್ಪನಿಕೆ ಮಾರ್ಕೆಟ್ ತಿರ್ಗ ಪೋನಾಗ ದೆತ್ತೊಂದು ಪನ್ಪೆ. ಬೊಕ್ಕ ಆಂಡ್ ಈತೆ ತೊಜಪಾರಿತ್ತನ. ಆ ಫ್ರೆಂಡ್ಸ್, ಇನ್ನಿತೆ ಎಲ್ಲಿಯ ವಿಡಿಯೋನು ಇಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕು. ಒಂಜಿ ವೇಳೆ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತೆರೆಗ್ಲ ಬಾಯ್ ಬಾಯ್.